ನಮಸ್ಕಾರ ಎಲ್ರಿಗೂ, ನಾನ್ ಮಮತಾ. ಇವತ್ತು ಅಗಸೆ ಬೀಜನ ಬಳಸ್ಕೊಂಡು ಒಂದು ಫೇಸ್ ಪ್ಯಾಕ್ ಅನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ಸ್ಪೂನ್ ಅಗಸೆ ಬೀಜ ಇದ್ರೆ ಸಾಕು, ನಮ್ಮ ಫೇಸ್ ಪ್ಯಾಕ್ ರೆಡಿ ಆಗುತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಯಾರಿಗೆಲ್ಲ ರಿಂಕಲ್ಸ್ ಇದೆ, ಹಾಗೆ ಓಪನ್ ಪೋರ್ಸ್ ಇದೆ, ಮತ್ತೆ ಪಿಂಪಲ್ಸ್ ಕಲೆಗಳಿದೆ, ಆದ್ರೂ ಡ್ರೈ ಸ್ಕಿನ್ ಅವ್ರಿಗಂತೂ ತುಂಬಾ ಚೆನ್ನಾಗಿದೆ ರಿಸಲ್ಟ್. ನೋಡ್ತಾ ಇದೀರಲ್ಲ ಅಗಸೆ ಬೀಜ, ಇದನ್ನ Flaxseeds ಅಂತ ಹೇಳಿ ಕರೀತಾರೆ. ನಾ ನಮ್ಮನೆಯಲ್ಲಂತೂ ಯಾವಾಗ್ಲೇ ಇರುತ್ತೆ ರೆಡಿ. ನಾನು ಡೈಲಿ ತಿಂತಾ ಇರ್ತೀನಿ ಒಂದೊಂದ್ ಸ್ಪೂನ್. ಹಾಗೆ ನನ್ಗೆ ರೆಮಿಡಿ ಹಾಗೆ ಕೂದ್ಲಿಗೆ ಯೂಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ಯಾವಾಗ್ಲೂ ನಮ್ಮನೆಯಲ್ಲೇ ಇರುತ್ತೆ. ಇದನ್ನ ಆನ್ಲೈನ್ ಅಲ್ಲಿ ತರ್ಸ್ಕೊಂಡಿರೋದು. ಇಲ್ಲಿ ನೋಡ್ತಿದ್ರಲ್ಲ, ಒಂದು ಸ್ಪೂನ್ ಅಷ್ಟು ನಾನಿಲ್ಲಿ ಅಗಸೆ ಬೀಜನ ಹಾಕೊಂಡಿದ್ದೀನಿ. ಒಂದ್ ಹಾಗೆ ಒಂದ್ ಗ್ಲಾಸ್ ನೀರನ್ನ ಹಾಕೊಂಡಿದ್ದೀನಿ. ಒಂದ್ ಗ್ಲಾಸ್ ನೀರಿಗೆ ಒಂದ್ ಸ್ಪೂನ್ ಅಗಸೆ ಬೀಜನ ನಾನಿಲ್ಲಿ ಹಾಕೊಂಡು ಕುದಿಸ್ಕೊಳ್ತಾ ಇದೀನಿ. ಒಂದು ನಾಲ್ಕರಿಂದ ಐದ್ ನಿಮಿಷ ಕುದಿಸ್ಕೊಂಡ್ರೆ ಸಾಕು, ನಮ್ಗೆ ಜೆಲ್ ರೆಡಿ ಆಗುತ್ತೆ. ತುಂಬಾ ಸಿಂಪಲ್ ಆಗಿ ನಾವು ಈ ರೆಮಿಡಿನ ನಾವು ರೆಡಿ ಮಾಡ್ಕೊಳ್ಬೋದು. ಸಣ್ಣ ಉರಿ ಇಟ್ಕೊಂಡೇನೆ ನಾವಿಲ್ಲಿ ಜೆಲ್ಲನ್ನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಹೈ ಫ್ಲೇಮ್ ಬೇಡ, ಸಣ್ಣ ಉರಿ ಇಟ್ಕೊಂಡು ನಾವಿಲ್ಲಿ ಈ ತರ ಜೆಲ್ಲನ್ನ ರೆಡಿ ಮಾಡ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ಲ, ಈ ಜೆಲ್ಲು ರೆಡಿ ಆಗ್ತಾ ಇದೆ. ನಮ್ಗೆ ಗೊತ್ತಾಗುತ್ತೆ ಅದು ಎಗ್ ವೈಟ್ ಇರುತ್ತೆ ನೋಡಿ, ಎಗ್ ವೈಟ್ ಹಾಗೆ ಅಲೋವೆರಾ ಜೆಲ್ಲು, ಇಲ್ಲ ಅಂದ್ರೆ ಸ್ವಲ್ಪ ಲೋಳೆ ಲೋಳೆ ತರ ಬರುತ್ತೆ. ನಮ್ಗೆ ಗೊತ್ತಾಗುತ್ತೆ ಅದು ಆ ಏನು ಜೆಲ್ ರೆಡಿ ಆಗುವಾಗ. ಇವಾಗ ನಾನಿಲ್ಲಿ ಸ್ಟವ್ ಅನ್ನ ಆಫ್ ಮಾಡ್ಕೊಳ್ತೀನಿ. ರಿಸಲ್ಟ್ ಅಂತೂ ಅದ್ಭುತವಾಗಿ ರಿಸಲ್ಟ್ ಬರುತ್ತೆ. ಟ್ರೈ ಮಾಡಿ. ಯಾರಿಗೆಲ್ಲ ಡ್ರೈ ಸ್ಕಿನ್ ಇದೆ, ಹಾಗೆ ಏಜ್ ಆಗ್ತಾ ಆಗ್ತಾ ರಿಂಕಲ್ಸ್ ಬರ್ತಾ ಇರುತ್ತೆ, ಹಾಗೆ ಓಪನ್ ಪೋರ್ಸ್ ಇರುತ್ತೆ ಅಂತವ್ರು ಆ ಯೂಸ್ ಮಾಡಿ. ಹಾಗೆ ಯಾರಿಗೆಲ್ಲ ವೈಟ್ ಆಗ್ಬೇಕಂದ್ರೆ ನಮ್ಮ ಸ್ಕಿನ್ ಗ್ಲೋ ಆಗ್ಬೇಕು, ಗ್ಲೋ ಆಗ್ಬೇಕನ್ನೋದು ಎಲ್ಲರಿಗೂ ಆಸೆ ಇರುತ್ತೆ, ಅಂತವ್ರು ಟ್ರೈ ಮಾಡಿ, ನೀವೇ ರಿಸಲ್ಟ್ ಅನ್ನ ಹೇಳ್ತೀರಾ. ನೋಡಿ, ಈಗ ಸ್ವಲ್ಪ ಬಿಸಿ ಇರುವಾಗ್ಲೇನೆ, ತುಂಬಾ ಬಿಸಿ ಬೇಡ, ಸ್ವಲ್ಪ ಬಿಸಿ ಇರುವಾಗ್ಲೇನೆ ನಾನಿಲ್ಲಿ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ತಣ್ಣಗಾದ್ಮೇಲೆ ಫಿಲ್ಟರ್ ಮಾಡಕ್ ಹೋದ್ರೆ ಅದು ಬರೋದಿಲ್ಲ, ಆ ಜೆಲ್ ಗಟ್ಟಿ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ಇರುವಾಗ್ಲೇನೆ ನಾನಿಲ್ಲಿ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಒಂದು ಕಾಟನ್ ಬಟ್ಟೆನಲ್ಲಿ ಬೇಕಾದ್ರೂ ನೀವು ಈ ತರ ಫಿಲ್ಟರ್ ಮಾಡ್ಕೊಳ್ಬೋದು. ನಾನಿಲ್ಲಿ ನಾವೇನ್ ಕಾಫಿ ಕುಡಿತೀವಿ ನೋಡಿ, ಅದ್ರಲ್ಲಿ ನಾನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಜೆಲ್ಲು ಆ ಜೆಲ್ಲು ಬೇರೆ, ಹಾಗೆ ಅಗಸೆ ಬೀಜ ಬೇರೆ ನಾನು ಸಪ್ರೇಟ್ ಮಾಡಿದ್ದೀನಿ. ಇಷ್ಟಾದ್ರೆ ಸಾಕು. ಈಗ ನಾವೇನ್ ಅಗಸೆ ಬೀಜ ಇದೆ ನೋಡಿ, ಇದನ್ನ ನಾವು ಮಿಕ್ಸಿ ಮಾಡ್ಕೊಳ್ಬೇಕು. ಸ್ವಲ್ಪ ತರಿ ತರಿ, ಆ ತುಂಬಾ ಪೇಸ್ಟ್ ಬೇಡ, ಸ್ವಲ್ಪ ತರಿ ತರಿಯಾಗಿ ನಾನಿಲ್ಲಿ ಪೇಸ್ಟ್ ಅನ್ನ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮ ಸ್ಕಿನ್ಗೆ ಸ್ಕ್ರಬ್ ತರ ಮಾಡುತ್ತೆ, ಹಾಗೆ ಮಾಯಿಶ್ಚರೈಸರ್ ತರ ಮಾಡುತ್ತೆ. ಏನಾದ್ರೂ ಬ್ಲಾಕ್ ಹೆಡ್ಸ್ ಹಾಗೆ ವೈಟ್ ಹೆಡ್ಸ್ ಇದ್ರೆ ನಮ್ಗೆ ರಿಮೂವ್ ಮಾಡುತ್ತೆ. ನೋಡಿ, ಇವಾಗ ನಾನಿಲ್ಲಿ ಪೇಸ್ಟ್ ಅನ್ನ ಮಾಡ್ಕೊಂಡಿನಿ. ಆ ತುಂಬಾ ಆ ಸಣ್ಣ ಪೇಸ್ಟ್ ಬೇಡ, ಸ್ವಲ್ಪ ತರಿ ತರಿಯಾಗಿದ್ರೆ ಸಾಕು. ನೀವು ಏನಾದ್ರೂ ಗಟ್ಟಿ ಹಾಕ್ತಾ ಇದೆ ಅಂತಂದ್ರೆ ನೀವು ಬೇಕಾದ್ರೆ ಇದಕ್ಕೆ ಮೊಸರನ್ನ ಸೇರ್ಸ್ಕೊಳ್ಬಹುದು. ಮೊಸರು ಇಲ್ಲ ಅಂದ್ರೆ ಹಸಿ ಹಾಲನ್ನ ಸೇರ್ಸ್ಕೊಳ್ಬಹುದು. ನೋಡಿ, ಇವಾಗ ನಮ್ಗೆ ಪೇಸ್ಟ್ ರೆಡಿ ಆಗಿದೆ.
ಇವಾಗ ನಾನು ಇದನ್ನ ಈಗ ಇದು ನಮ್ಗೆ ಪೇಸ್ಟ್ ರೆಡಿ ಆಯ್ತು. ಈಗ ನಾವೇನ್ ಜೆಲ್ ಇದೆ ನೋಡಿ, ಇದಕ್ಕೆ ಇದು ಬಂದು ಫೇಸ್ ಪ್ಯಾಕ್ಗೆ ಇದಂತೂ ತುಂಬಾ ಚೆನ್ನಾಗಿ ಗ್ಲೋ ಕೊಡುತ್ತೆ ಸ್ಕಿನ್. ಟ್ರೈ ಮಾಡಿ. ಆ ನಮ್ಗೆ ಸ್ಕಿನ್ ಟೈಟ್ ಕೊಡುತ್ತೆ. ಅಂದ್ರೆ ಅಗಸೆ ಬೀಜದಲ್ಲಿ ಒಮೆಗಾ ತ್ರೀ ಇದೆ, ಹಾಗೆ ಆಂಟಿ ಆಕ್ಸಿಡೆಂಟ್ ಕೂಡ ಹಾಗೆ ಕೆಲಸ ಮಾಡುತ್ತೆ. ನಮ್ಗೆ ಸ್ಕಿನ್ ಗ್ಲೋ ಗ್ಲೋ ಮಾಡೋದಕ್ಕೂ ಕೂಡ ಕೆಲಸ ಮಾಡುತ್ತೆ. ಹಾಗಾಗಿ ಇದಕ್ಕೆ ನಾನಿಲ್ಲಿ ಒಂದು ಮುಕ್ಕಾಲ್ ಸ್ಪೂನ್ ಅಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಎಲ್ಲರಿಗೂ ಗೊತ್ತೇ ಇರುತ್ತೆ, ನಮ್ಮ ಸ್ಕಿನ್ ಇನ್ನೂ ತುಂಬಾ ಚೆನ್ನಾಗಿ ಗ್ಲೋ ಕೊಡುತ್ತೆ. ಹಾಗಾಗಿ ಮತ್ತೆ ನಮ್ಗೆ ಸ್ಕಿನ್ ಕೂಡ ಟೈಟ್ ಆಗುತ್ತೆ. ಆ ಪಿಂಪಲ್ ಬರ್ದೇ ಇರೋ ಹಾಗೆ ತಡೆಯುತ್ತೆ. ಏನಾದ್ರೂ ಪಿಂಪಲ್ ಮಾರ್ಕ್ಸ್ ಇದ್ರೆ ಅದು ಎಲ್ಲ ಕಡಿಮೆ ಆಗಿ ಗ್ಲೋ ಕೊಡುತ್ತೆ. ನೋಡಿ, ಇದು ಕೂಡ ಪೇಸ್ಟ್ ರೆಡಿ ಆಗಿದೆ, ನೀವು ನೋಡ್ತಾ ಇರ್ಬೋದು. ಇದನ್ನ ಯಾಕೆ ಫಸ್ಟೇ ನಾನಿಲ್ಲಿ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ಅಂದ್ರೆ ತಣ್ಣಗಾದ್ಮೇಲೆ ಅದು ಕಲ್ಸೋದಕ್ಕೆ ಗಟ್ಟಿ ಗಟ್ಟಿ ಆಗ್ಬಿಡುತ್ತೆ, ಗಂಟು ಗಂಟಾಗುತ್ತೆ. ಹಾಗಾಗಿ ನಾನಿಲ್ಲಿ ಫಸ್ಟೇ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ನೋಡ್ತಾ ಇದ್ರಲ್ಲ, ನಾನಿಲ್ಲಿ ಕೈಗೆ ಹಚ್ಚಿ ನಾನು ತೋರಿಸ್ತಾ ಇದ್ದೀನಿ. ಈ ತರ ನಾವು ಸ್ವಲ್ಪ ಸ್ಕ್ರಬ್ ತರ ಮಾಡ್ಕೊಳ್ಬೇಕು, ಯಾಕಂದ್ರೆ ಎಲ್ಲ ಡೆಡ್ ಸ್ಕಿನ್ ಎಲ್ಲ ಇದ್ರೆ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಸ್ಕ್ರಬ್ ತರ ಮಾಡ್ಕೊಂಡು ಇದನ್ನ ಪ್ಯಾಕ್ ಅನ್ನ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ನಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ನಾವು ಈ ತರ ಹಚ್ಕೊಂಡು ಒಂದ್ ಸ್ವಲ್ಪ ಸ್ಕ್ರಬ್ ತರ ಮಾಡ್ಕೊಂಡು, ಅಂದ್ರೆ ಮಸಾಜ್ ಅನ್ನ ಮಾಡ್ಕೊಂಡು, ಮಸಾಜ್ ಅಂದ್ರೆ ಟೈಟ್ ಮಸಾಜ್ ಅಲ್ಲ, ಸ್ವಲ್ಪ ಮಸಾಜ್ ಮಾಡ್ಕೊಂಡು ಈ ತರ ಡ್ರೈ ಆಗೋದಕ್ಕೆ ಬಿಡ್ಬೇಕು. ಒಂದು ಹತ್ತು ನಿಮಿಷ ಬಿಟ್ರೆ ಸಾಕು, ತುಂಬಾ ಡ್ರೈ ಆಗೋವರೆಗೂ ಬೇಡ, ಒಂದು ಹತ್ತು ನಿಮಿಷ ಬಿಟ್ರೆ ಸಾಕು, ಡ್ರೈ ಆಗಿರುತ್ತೆ. ನಾವು ಅಗಸೆ ಬೀಜನ ಹಚ್ಚೋದ್ರಿಂದ ನಮ್ಗೆ ಡೆಡ್ ಸ್ಕಿನ್ ಇದ್ರೆ ತೆಗೆಯುತ್ತೆ. ಹಾಗೆ ನಾನು ಆವಾಗ್ಲೇ ಹೇಳ್ದೆ ಅಲ್ಲ, ಇದರಲ್ಲಿ ಒಮೆಗಾ ತ್ರೀ ಇದೆ, ಹಾಗಾಗಿ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಗ್ಲೋ ಕೊಡುತ್ತೆ. ನೋಡಿ, ಈಗ ಡ್ರೈ ಆದ್ಮೇಲೆ ನಾನಿಲ್ಲಿ ಸ್ವಲ್ಪ ಈ ತರ ಮಸಾಜ್ ಅನ್ನ ಮಾಡ್ತಾ ಇದ್ದೀನಿ. ಮಸಾಜ್ ಅನ್ನ ಮಾಡಿ ಆ ತಣ್ಣೀರಿಂದ ನಾನಿಲ್ಲಿ ತೊಳ್ಕೊಂಡ್ ಬರ್ತೀನಿ. ನೀವು ಫೇಸ್ ಹಚ್ಬೇಕಾದ್ರೆ ಇದೇ ತರ ಫಾಲೋ ಮಾಡಿ. ನೋಡಿ, ಇವಾಗ ನಾನಿಲ್ಲಿ ತಣ್ಣೀರಿಂದ ನಾನಿಲ್ಲಿ ಕೈಯನ್ನ ತೊಳ್ಕೊಂಡ್ ಬಂದಿದ್ದೀನಿ. ಇವಾಗ ಒಂದು ಬಟ್ಟೆನಲ್ಲಿ ಒರೆಸ್ಕೊಂಡ್ ಬಿಡ್ತೀನಿ, ನೀವು ನೋಡ್ಬೋದು. ಇವಾಗ ನಾನೇನು ಆ ಫೇಸ್ ಪ್ಯಾಕ್ ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಜೆಲ್ಲು ಮತ್ತೆ ಅಕ್ಕಿ ಹಿಟ್ಟು. ಈಗ ನಾನು ಇದನ್ನ ಹಚ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಸೇಮ್ ನಾವು ಅವಾಗ್ಲೇ ಆ ಏನು ಅಗಸೆ ಬೀಜನ ಹಚ್ಚಿದ್ವಿ, ಅಗಸೆ beejada face ಹಚ್ಚಿದ್ವಿ ನೋಡಿ, ಸೇಮ್ ಅದೇ ತರ ಸ್ವಲ್ಪ ಸ್ಕ್ರಬ್ ತರ ಮಾಡ್ಕೊಂಡು ಇದನ್ನ ನಾನಿಲ್ಲಿ ಕೈಗೆ ಹಚ್ಕೊಳ್ತಾ ಇದ್ದೀನಿ. ನಮ್ಗೆ ಅಕ್ಕಿ ಹಿಟ್ಟು ಬೇಡ ಅಂತ ಅಂದವರು ನೀವು ಬೇರೆ ಬರೀ ಜೆಲ್ ಅಷ್ಟೇ ಹಚ್ಕೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನಾನಿಲ್ಲಿ ಕೈಗೆ ಹಚ್ಚಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇದನ್ನ ಅಷ್ಟೇ ಪೂರ್ತಿ ಡ್ರೈ ಆಗೋವರೆಗೂ ಬಿಡ್ತೀನಿ. ಡ್ರೈ ಆಗೋವರೆಗೂ ಬಿಟ್ಟು ಆಮೇಲೆ ನಾನಿಲ್ಲಿ ತಣ್ಣೀರಿಂದ ನಾನಿಲ್ಲಿ ಆ ತೊಳಿತೀನಿ. ಇದನ್ನ ವಾರದಲ್ಲಿ ಎರಡ್ ಸಲ ಮಾಡಿ ನೀವೇ ರಿಸಲ್ಟ್ ಅನ್ನ ಹೇಳ್ತೀರಾ. ಆ ನೀವು ಇವತ್ತು ಹಚ್ಚಿ ನೀವು ನಾಳೆ ರಿಸಲ್ಟ್ ಅನ್ನ ಹೇಳ್ತೀರಾ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ರಿಸಲ್ಟ್ ಮಾತ್ರ. ಟ್ರೈ ಮಾಡಿ ಹೇಗಿತ್ತಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇದನ್ನ ಅಷ್ಟೇ ಪೂರ್ತಿ ಡ್ರೈ ಆಗೋವರೆಗೂ ನಾನು ಇಲ್ಲಿ ಬಿಡ್ತೀನಿ ಇದನ್ನ. ಅದು ಡ್ರೈ ಆಗುತ್ತೆ, ಯಾಕಂದ್ರೆ ಜೆಲ್ ಎಲ್ಲ ಬೇಗ ಡ್ರೈ ಆಗ್ಬಿಡುತ್ತೆ. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ನಮ್ಗೆ ಟೈಟ್ ಆಗುತ್ತೆ ಸ್ಕಿನ್, ತುಂಬಾ ಚೆನ್ನಾಗಿ ಗ್ಲೋ ಕೊಡುತ್ತೆ. ನೋಡಿ, ಇವಾಗ ನಾನಿಲ್ಲಿ ಹ್ಯಾಂಡ್ ಅನ್ನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ.
ಯಾವುದೇ ಕಾರಣಕ್ಕೂ ಬಿಸಿ ನೀರಲ್ಲಿ ತೊಳಿಬಾರ್ದು, ನಮಗೆ ರಿಸಲ್ಟ್ ಬರೋದಿಲ್ಲ, ತಣ್ಣೀರಿಂದನೇ ತೊಳಿಬೇಕು. ಇವಾಗ ತೊಳೆದಾದ್ಮೇಲೆ ನಾನಿಲ್ಲಿ ಕೈಯನ್ನ ಒರೆಸಿ ನಾನು ನಿಮ್ಗೆ ತೋರಿಸ್ತಾ ಇದೀನಿ ಯಾವ ತರ ರಿಸಲ್ಟ್ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ನಿಮ್ಗೆ ನೆಕ್ಸ್ಟ್ ಡೇ ಇನ್ನೂ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ರೆಮಿಡಿ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಇವತ್ತಿನ ರೆಮಿಡಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.